ಇವತ್ತು ಮೂರು ಗಂಟೆ ಹಂಗೇನೋ ಬೆಂಕಿ ಕಾಣಿಸ್ಕೊಂಡಿದೆ ಆ್ಯಕ್ಚುಲಿ ವೇರ್ ಹೌಸ್ ಕ್ಲೋಸ್ ಇರೋದ್ರಿಂದ ನೈಟ್ ಆಗಿರೋದ್ರಿಂದ ಅದು ಒಂದು ಹಾಫ್ ಆನ್ ಅವರ್ ಒನ್ ಅವರ್ ಬಿಟ್ಟ ಮೇಲೆ ಹೊರಗಡೆ ಗೊತ್ತಾಗಿದೆ ಬಂದು ನಾವೆಲ್ಲ ನೋಡೋ ಜಾಸ್ತಿ ಆಗಿತ್ತು ಫೈನ್ ಇಂಜಿನು ಬಂತು ಬಂದು ಇದು ಮಾಡೋಕ್ಕೆ ಅದು ಕಂಟ್ರೋಲಿಗೆ ಸಿಗ್ತಾ ಇಲ್ಲ ಸರ್ ಸರಿ ಏನಿತ್ತು ಒಳಗಡೆ ಏನು ಸೇರಿದ್ರು ಗೋದಾಮಿಗೆ ಅದು ಶೆಲ್ ಲೂಬ್ರಿಕೆಂಟ್ಸ್ ಅಂತ ಆಯಿಲ್ ಸುಮಾರು ಹದಿನೈದು ವರ್ಷದಿಂದ ಇವರೇ ಇದ್ರು ಇಲ್ಲಿ ಗೋಡನ್ ಸ್ಟಾರ್ಟಿಂಗ್ ಕಟ್ತಾ ಟೂ ತೌಸಂಡ್ ನೈನಲ್ಲಿ ಗೋಡನ್ ಕನ್ಸ್ಟ್ರಕ್ಷನ್ ಮಾಡಿದ್ದು ಅವತ್ತಿಂದನೂ ಈ ಕಂಪ್ನಿಯವರೇ ಇದ್ದರು ಸರ್ ಇಲ್ಲಿ ಸರ್ ಇತ್ತೀಚೆಗೆ ಪಾಕಿಸ್ತಾನ ಸಾಕಷ್ಟು ಮಾಡಿದ್ರು ಆ ಸ್ವಲ್ಪ ಏನೋ ಹಂಗಂತ ಬೆಳಗ್ಗೆ ಬಂದಾಗ ಮಾಹಿತಿ ಬಂತದ್ದು ಏನೋ ಸ್ವಲ್ಪ ಸ್ಟಾಕ್ಸ್ ಸ್ವಲ್ಪ ಏನೋ ಜಾಸ್ತಿ ಮಡಗಿದ್ರು ಯಾಕೆ ಅಂದ್ರೆ ಏನೋ ಫೈರ್ ಆಗೋ ಚಾನ್ಸಸ್ ಇದೆಯಲ್ಲ ನಾಳೆ ಏನೋ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಸ್ಟಾಕ್ ಮಾಡಿದ್ರು ಅಂತ ಹೇಳ್ತಾ ಇದ್ರು ಯಾರಿಗೆ ಸೇರಿದ್ದು ಸರ್ ಬೋರ್ಡನ್ ಬಂದು ಕೃಷ್ಣ ಕೃಷ್ಣಪ್ಪನವರು ಹೇಳಿ ಅವ್ರು ಬಂದು ಬೆಂಗಳೂರಲ್ಲಿ ಬೆಂಗಳೂರಲ್ಲಿದ್ದಾರೆ ಮಹಾಲಕ್ಷ್ಮೀ ದೇಹಲ್ಲಿ ಅವ್ರದ್ದು ಸಾವೇರಿದ್ರು ಎಸ್ ವಿ ಅವರು ಸರ್ ಇಲ್ಲ ಇದು ಮಾರ್ನಿಂಗ್ ಒಂಬತ್ತು ಗಂಟೆ ಓಪನ್ ಆದ್ರೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಕ್ಲೋಸ್ ಆ ಬರುತ್ತೆ ಆಮೇಲೆ ಆಪರೇಷನ್ಸ್ ಇರೋಲ್ಲ ಅದಾದ್ಮೇಲೆ ನೈಟ್ ಇದು ಈ ತರ ಪ್ರಾಬ್ಲಮ್ ಆಗಿತ್ತು ಸರ್ ಇದು ಆಲ್ ಓವರ್ ಕರ್ನಾಟಕ ಪ್ಲಸ್ ಏನೋ ತಮಿಳುನಾಡಲ್ಲಿ ಫಿಫ್ಟಿ ಪರ್ಸೆಂಟ್ವರೆಗೂ ಎಲ್ಲ ಶೆಲ್ ಪೆಟ್ರೋಲ್ ಬಂಕ್ಸ್ ಗಳಿಗೆ ಇಲ್ಲಿಂದ ಆಯಿಲ್ ಸಪ್ಲೈ ಆಗುತ್ತೆ ಅಂತ ಹೇಳ್ತಾ ಇತ್ತು ಸರ್ವರ್ ಫೀಟ್ ಸರ್ ಅಂದಾಜು ಮೂವತ್ತೈದು ನಲ್ವತ್ತು ಸಾವಿರ ಸ್ಕ್ವೇರ್ ಫೀಟ್ ಸರ್ ಇದರ ಯಾರು ಇಲ್ಲ ಸೆಕ್ಯೂರಿಟಿ ಇದ್ರು ಹೊರಗಡೆ ಸೆಕ್ಯೂರಿಟಿಗೆ ಅದು ಒಳಗಡೆ ಬೆಂಕಿ ಕಾಣಿಸ್ಕೊಂತಿದ್ದಂಗೆ ಅವನೆಲ್ಲರಿಗೂ ಫೋನ್ ಮಾಡಿ ಇನ್ಫಾರ್ಮೇಶನ್ ಮಾಡಿದಾಗ ನಾವು ಬಂದು ಅಷ್ಟೊತ್ತಿಗೆ ನಾವು ಇದೇ ಗ್ರಾಮದವರು ನಾವು ಬಂದು ನೋಡಿ ಅಷ್ಟು ಸ್ವಲ್ಪ ಬೆಂಕಿ ಜಾಸ್ತಿ ಆಗಿತ್ತು ಫೈರ್ ಇಂಜಿನ್ನು ನನ್ನ ಮಂಗ್ಳುಗ್ ಬಂತು ಫಸ್ಟು ಸ್ಟಾರ್ಟಿಂಗಲ್ಲಿ ಒಂದು ಹಾಫ್ ಅನ್ ಅವರ್ಗೆ ಅದು ಒಂದರಲ್ಲಿ ಏನು ಮಾಡೋಕ್ಕಾಗಲ್ಲ ಅಷ್ಟೊತ್ತಿಗೆ ಪೀಣ್ಯ ರಾಜಾಜನಗರ್ ಎಲ್ಲ ಕಡೆಯಿಂದಲೇ ಬಂತು ಒಂದು ಇರಗೊಂದು ಒಂದು ನಲ್ ಮೂವತ್ತ್ ನಲ್ವತ್ತು ವೆಹಿಕಲ್ ಬಂದಿರ್ಬೋದು ಬಂದರೂ ಏನು ಕಂಟ್ರೋಲ್ ಸಿಕ್ತಾ ಆಗಿಲ್ಲ ಅಲ್ವಾ ಅದರಿಂದ ಅದು ಕಂಟ್ರೋಲ್ ಸಿಗ್ತಾ ಇಲ್ಲ ಏನೋ ಒಂದು ಮೂವತ್ತು ನಲ್ವತ್ತು ಕೋಟಿ ಇಂತ ಇದ್ದಾರೆ ನೋಡ್ಬೇಕು ಸರ್ ಅದು ನಮಗೆ ಅಷ್ಟು ಇಲ್ಲ